ನನ್ನ ತರುಣ ಮಂಡಳಿಗಳಿಂದ ಗಣೇಶೋತ್ಸವ ಹಬ್ಬವನ್ನು ಎಲ್ಲರೂ ನಾವು ಆಚರಿಸ್ತಾ ಇದ್ದೀವಿ. ಇದು ವಿವಿಧತೆಯಲ್ಲಿ ಏಕತೆ ಇರುವಂತ ರಾಷ್ಟ್ರ ಭಾರತ ರಾಷ್ಟ್ರ. ಅದರಲ್ಲಿ ನನಗ ಅತಿ ನೋವಿನಿಂದ ಮತ್ತು ನಾನು ಬಹಳ ಬೇಸರದಿಂದ, ಯಾಕಂದ್ರೆ ನಾನು ನಿನ್ನೆ ಬೆಂಗಳೂರಲ್ಲಿ ಇದ್ದೆ, ಇವತ್ತು ಬೆಳಗ್ಗೆ ನಾನು ಬೆಂಗಳೂರಿನಿಂದ ಬಿಜಾಪುರ ಬಂದೆ. ನಾನು ಮಾಧ್ಯಮದ ಮುಖಾಂತರ ಕೇಳಿದೆ, ಒಬ್ಬ ನಮ್ಮ ಅಮಾಯಕ ಸಹೋದರ ಸಂಕಲ್ ಶುಭಂ ಸಂಕಲ್ ನಿನ್ನೆ ಆ ಗಣೇಶ್ ವಿಸರ್ಜನೆ ವೇಳೆಯಲ್ಲಿ ಆ ಅವಘಡದಲ್ಲಿ ಮೃತಪಟ್ಟಿದ್ದಾರೆ ಅಂತ ಕೇಳಿ ಮನಸ್ಸಿಗೆ ಬಹಳ ನೋವಾಗಿದೆ. ಮತ್ತು ಜೊತೆ ಜೊತೆಗೇನೆ ನಾನು ಪ್ರವಾದಿ ಮೊಹಮ್ಮದದ ಹುಟ್ಟಹಬ್ಬದ ಆಚರಣೆ ಅಂತ ಪವಿತ್ರ ಫೆಸ್ಟಿವಲ್ನಲ್ಲಿ ಎಲ್ಲ ನಮ್ಮ ಮುಸ್ಲಿಂ ಸಮಾಜದ ಬಾಂಧವರಿಗೆ ವಿನಂತಿಸ್ಕೊಳ್ತೀನಿ, ಅವನ ಆತ್ಮಕ್ಕೆ ದೇವರು ಶಾಂತಿ ನೀಡ್ಲಿ ಅಂತೇಳಿ ಎಲ್ಲರೂ ಪ್ರಾರ್ಥನಿಸಬೇಕು, ವಿಶೇಷ ಪ್ರಾರ್ಥನೆಯನ್ನು ಆಯೋಜಿಸಬೇಕು. ಮತ್ತು ಅದರ ಜೊತೆಗೇನೆ ಎಲ್ಲ ನಮ್ಮ ಬಿಜಾಪುರ ಜಿಲ್ಲೆ ಮಹಾಜನತೆ ಗಣೇಶ ಚತುರ್ಥಿ ಹಾಗೂ ಮಿಲಾದ ಜುಲೂಸ್ನಲ್ಲಿ ಆ ಒಬ್ಬ ಅಮಾಯಕ ಹುಡುಗ ನೋಡ್ರಿ, ಯಾರ್ದೋ ನಿಷ್ಕಾಳಜಿಕೆ ಯಾರೋ ತಮ್ಮ ಜೀವವನ್ನು ಕೊಡುವುದಾಯ್ತು. ಆದ್ರೆ ಇವತ್ತು ನಾವು ವಿಚಾರ ಮಾಡುವ ಸಂಗತಿ ಇದೆ, ಗಣೇಶ್ ಚತುರ್ಥಿಯಲ್ಲಿ ಒಂದು ಫೆಸ್ಟಿವಲ್ನಲ್ಲಿ ಇಡೀ ಜಿಲ್ಲೆಯಲ್ಲಿ ವಿಜೃಂಭಣೆ, ಅತಿ ವಿಜೃಂಭಣೆಯಿಂದ ಹಬ್ಬ ಆಚರಣೆ ನಡೆಯುವುದ್ರ ವೇಳೆಯಲ್ಲಿ ಒಂದು ಮನೆಯಲ್ಲಿ ಅಳುವುದು, ಒಂದು ಮನೆಯಲ್ಲಿ ನೋವಿನ ಸಂಗತಿ ಇದೆ. ಹಾಗಾಗಿ ನಾವು ಈ ವಿಷಯ, ಈ ಅವಘಡವನ್ನು ಮುಂದಿಟ್ಟು ಆ ಶುಭಮ ಸಂಕಲ್ ಅವ್ರ ಮನೆಯಲ್ಲಿ ಆ ತಾಯಂದಿರಿಗೆ ಮತ್ತು ಅವರ ಕುಟುಂಬದ ಎಲ್ಲ ಸದಸ್ಯರಿಗೆ ಆ ನೋವನ್ನು ಸಹನೆ ಮಾಡುವ ಶಕ್ತಿ ದೇವರು ಕೊಡ್ಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನಿಸುತ್ತೇನೆ. ಮತ್ತು ಅದಲ್ಲದೆ ಇಡೀ ಜಿಲ್ಲಾ ಆಡಳಿತ ಮತ್ತು ಈ ಜಿಲ್ಲೆಯ ಸಮಸ್ತ ರಾಜಕಾರಣಿಗಳು, ಅದರಲ್ಲಿ ವಿಶೇಷವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಅವಘಡವನ್ನು ಸರ್ಕಾರಕ್ಕೆ ಗಮನ ಸೆಳೀಬೇಕು ಮತ್ತು ಆ ಮೃತಪಟ್ಟಿದ್ದ ನಮ್ಮ ಸಹೋದರನ ಕುಟುಂಬಸ್ಥರಿಗೆ ಹೆಸ್ಕಾಂ ಇಲಾಖೆಯಲ್ಲಿ ಕೂಡಲೇ ಒಂದು ನೌಕರಿ ಘೋಷಣೆ ಮಾಡಬೇಕು ಮತ್ತು ಸೂಕ್ತ ಪರಿಹಾರ ನೀಡ್ಬೇಕಂತೇಳಿ ನಾನು ಸರ್ಕಾರಕ್ಕೆ ಒತ್ತಾಯ ಮತ್ತು ಆಗ್ರಹ ಎರಡೂ ಮಾಡ್ತೀನಿ. ಮತ್ತು ನಾನು ನಮ್ಮ ಎಲ್ಲ ಹಿಂದೂ ಮತ್ತು ಮುಸ್ಲಿಂ ಸಮಾಜದ ಎಲ್ಲ ಯುವಕರಿಗೆ ಈ ಮಾಧ್ಯಮದ ಮುಖಾಂತರ ಒಂದು ಸಂದೇಶ ಕೊಡ್ಬೇಕಂತ ಇಚ್ಛೆ ಉಳ್ಳವದೀನಿ. ನೋಡ್ರಪ್ಪ, ನಿಮ್ಗೆ ನಾನು ನಿಮ್ಮ ಸಹೋದರನಾಗಿ ನಾನು ವಿನಂತಿಸಿಕೊಳ್ತೇನೆ, ಯಾವುದೇ ಹಬ್ಬ ಹುಣ್ಣಿಮೆ ಆಚರಣೆ ಆಗಲಿ ಅತಿ ಸಂಯಮದಿಂದ, ಹುಷಾರದಿಂದ ಮತ್ತು ಕಾಳಜಿಯಿಂದ ನಾವು ಆಚರಿಸಬೇಕು, ಅತಿ ಸೌಹಾರ್ದತೆಯಿಂದ ಆಚರಿಸಬೇಕು. ಯಾವುದೇ ಧರ್ಮದಲ್ಲಿ, ಯಾವುದೇ ಸಮಾಜದಲ್ಲಿ, ಯಾವುದೇ ಹಬ್ಬದಲ್ಲಿ ಇಂಥ ಅವಘಡ ಆಗ್ಬಾರ್ದು ಅಂತೇಳಿ ದೇವರಿಗೆ ನಾನು ಪ್ರಾರ್ಥಿಸುತ್ತಾ, ಆ ಮೃತಪಟ್ಟಿದ್ದ ಶುಭಮ್ ಅವ್ರ ಮನೆಯವರಿಗೆ ದೇವರು ನೆಮ್ಮದಿ ಮತ್ತು ಅವನ ಅಬ್ಸೆನ್ಸದ ದುಃಖ ಆತ್ಮಕ್ಕೆ ಶಾಂತಿ ಮತ್ತು ಅವರು ಮನೆಯವರಿಗೆ ಅವರು ಆಗ್ಲಾರ್ದ ನಷ್ಟದ ನೋವಿಗೆ ದೇವರು ಭರಣ ಮಾಡ್ಬೇಕು ಅಂತೇಳಿ ನಾನು ಪ್ರಾರ್ಥಿಸುತ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.